75ನೇ ವರ್ಷದ ಅಮೃತ ಮಹೋತ್ಸವವನ್ನು youth hostel association of India ಅದರ ವತಿಯಿಂದ ಮಾಡ್ತಾ ಇದ್ದೇವೆ.
ಒಂದು ಭಾರತ, ಒಂದು ದೇಶ, ಒಂದು ಚಾರಣ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ನಾವು ಆಯೋಜಿಸ್ತಾ ಬರ್ತಾ ಇದ್ದೀವಿ. ಆ ಸೆಲ್ಫ್ ಕಾನ್ಫಿಡೆನ್ಸ್ ಕ್ರಿಯೇಟ್ ಮಾಡೋಂಥ ಒಂದು ಚಾರಣ ಸಂಸ್ಥೆ YHA. ಬೇರೆ ರಾಜ್ಯ ರಾಷ್ಟ್ರಗಳಲ್ಲಿ ನಾವು ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಚಾರಣಗಳನ್ನು ಇಂಟರ್ನ್ಯಾಷನಲ್ youth hostel ಆಯೋಜಿಸುತ್ತದೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಭಾರತೀಯ ಸಂಸ್ಕೃತಿ ಸಮ್ಮೇಳನ ಅಂತ ಹೇಳಿ 75ನೇ ವರ್ಷದ ಅಮೃತ ಮಹೋತ್ಸವವನ್ನು youth hostel association of India ಅದರ ವತಿಯಿಂದ ಮಾಡ್ತಾ ಇದ್ದೇವೆ. ಜುಲೈ 17 1949ರಲ್ಲಿ ಇದು ಮೈಸೂರಿನಲ್ಲಿ ಪ್ರಾರಂಭ ಆಯಿತು. 1970ರಲ್ಲಿ ಇದು ನವದೆಹಲಿಗೆ ಸ್ಥಳಾಂತರಗೊಂಡು ಈಗ ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ youth hostel ಇದೆ. ಇದರ ಸಂಬಂಧವಾಗಿ ನಾವು ಅಮೃತ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಬಗ್ಗೆ ವೈವಿಧ್ಯವಾದ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಇದೀಗ ತಾನೇ ನಮ್ಮದು ಇನಾಗ್ರೇಷನ್ ಆಯಿತು. 2 ದಿನದ ಕಾರ್ಯಕ್ರಮ ಇದೆ. ನಾಳೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ
ರಾಜೇಂದ್ರ ಆರ್ಲೇಕರ್
ರಾಜೇಂದ್ರ ಅರ್ಲೇಕರ್ ಅವರು ಬರ್ತಾ ಇದ್ದಾರೆ. ಅವರು ಕೂಡ ಕಾರ್ಯಕ್ರಮದಲ್ಲಿ ಸಮಾರೋಪ ಸಮಾರಂಭಕ್ಕೆ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಕಾರ್ಯಾಧ್ಯಕ್ಷರಾದ ಪ್ರಸನ್ನ ಅವರು ಇನ್ನೂ ತಿಳಿಸ್ಕೊಡ್ತಾರೆ.
ಮಾಧ್ಯಮ ಮಿತ್ರರಿಗೆ ಗೌರವಪೂರ್ವಕವಾದಂಥ ನಮನಗಳು. ಸ್ನೇಹಿತರೆ, youth hostel association of India Bharat ದೇಶದಲ್ಲಿ 75ನೇ ವರ್ಷದ ಒಂದು ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದು ತುಂಬ ಸಂತೋಷದ ವಿಷಯ. youth hostel ಅಂತಂದ್ರೆ, ಯೂತ್ ಅಂತಂದ್ರೆ 18ರಿಂದ 100 ವರ್ಷದವರೆಗೂ ಯೂತೆ ಅವರು. ಇಲ್ಲಿ ಯಾವುದೇ ಯೂತ್ ಅಂದ್ರೆ 18ರಿಂದ 22, 23 ಆ ಥರ ಅಲ್ಲ. 18 ವರ್ಷದಿಂದ ಹಿಡಿದು 100 ವರ್ಷದವರೆಗೂ ಯೂತ್. ನಮ್ಮ ಈ ಒಂದು youth hostel ಚಾರಣ ಸಂಸ್ಥೆ ಕೇವಲ ಚಾರಣಕ್ಕೋಸ್ಕರ ಮೀಸಲಾಗಿರೋದಿಲ್ಲ. ಭಾವೈಕ್ಯತೆಯನ್ನು ಸಾರತಕ್ಕಂಥ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ, ರಾಜ್ಯ ರಾಜ್ಯಗಳ ಮಧ್ಯೆ ಒಂದು ಗೌರವವಾದಂತಹ ಬಾಂಧವ್ಯವನ್ನ ಮತ್ತು ಒಬ್ಬರು ಒಬ್ಬರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾರೆ. ಒಂದು ಭಾರತ, ಒಂದು ದೇಶ, ಒಂದು ಚಾರಣ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ನಾವು ಆಯೋಜಿಸ್ತಾ ಬರ್ತಾ ಇದೀವಿ. ಯಾಕೆ ಆಯೋಜಿಸ್ತೀವಿ ಅಂತಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿದೆ, ಮಕ್ಕಳು ಟಿವಿ ಮಾಧ್ಯಮದ ಮತ್ತೆ ಮೊಬೈಲ್ ಹಿಡಿದು ಬಿಟ್ರೆ ಬೇರೆ ಏನಿರಲ್ಲ. ಆದ್ರೆ ಚಾರಣಕ್ಕೆ ಹೊರಟ ಸಂದರ್ಭದಲ್ಲಿ ಅವರು ಮೊಬೈಲ್ ನೋಡಲ್ಲ ಸರ್.
ನೇಚರ್ ಮಾತ್ರ ನೋಡ್ತಿರ್ತಾರೆ, ನೇಚರ್ ಬಿಟ್ಟರೆ ಬೇರೆ ಏನನ್ನು ಅವರು ಆಸ್ವಾದಿಸಲ್ಲ. ಆ ಸಂದರ್ಭದಲ್ಲಿ ಆ ಒಂದು ಚಾರಣ, ಸೈಕ್ಲಿಂಗ್ ಮತ್ತೆ ಬೈಕಿಂಗ್, ನೇಚರಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಅವ್ರಿಗೆ ಒದಗಿಸ್ತೀವಿ. ಆ ಕಾಡಿನಲ್ಲಿ ಅನೇಕ ಕೆಲವು ಕಡೆ ಫಾರೆಸ್ಟ್ ಎಂಟ್ರಿಯನ್ನು ಕೊಡೋದಿಲ್ಲ. ಅದನ್ನು ನಾವು ಗೌರವವಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ, ಅರಣ್ಯ ಇಲಾಖೆಯವ್ರ ಜೊತೆಗೆ ಒಳ್ಳೆ ಉತ್ತಮ ಬಾಂಧವ್ಯ ಸಂಬಂಧಗಳನ್ನ ಬೆಳೆಸ್ಕೊಂಡು ನಾವು ಏನ್ ನೇಚರ್ ಫ್ರೆಂಡ್ಲಿ ಆಗಿರ್ತೀವಿ, ಪ್ರಕೃತಿ ಪ್ರಿಯರಾಗಿರ್ತೀವಿ, ಕಾಡಿನಲ್ಲಿ ಪೇಪರ್ ಎಸೆಯೋದಾಗ್ಲಿ ಅಥವಾ ಬೆಂಕಿ ಹಚ್ಚೋದಾಗ್ಲಿ ಅಥವಾ ಇನ್ನಿತರ ಕೆಟ್ಟ ಕಾರ್ಯಗಳನ್ನು ನಾವು ಮಾಡೋದಿಲ್ಲ ಅಂತ ನಾವು ಆಶ್ವಾಸನೆ ಕೊಟ್ಟ ಮೇಲೆ ಫಾರೆಸ್ಟ್ ಅವ್ರು ನಮಗೆ ಪರ್ಮಿಷನ್ ಕೊಡ್ತಾರೆ. ಇತ್ತೀಚೆಗೆ ಗೊತ್ತಿರಬೇಕು ನಿಮಗೆ, ಫಾರೆಸ್ಟ್ ಅಲ್ಲಿ ಆನೆಗಳ ಕಾಟ ಇರ್ತದೆ, ನಮ್ಮ ಅವೆಲ್ಲ ಆನೆಗಳೆಲ್ಲ ನಾಡಿಗೆ ಬರ್ತದೆ. ಆದ್ರೆ ನಾವು ಅವ್ರ ಜೊತೆ ಹೋಗೋದು, ನಾವು ಗೌರವವಾಗಿ ಅವುಗಳ ಜೊತೆ ನಾವು ಗೌರವ ನಡ್ಕೋಬೇಕು. ಜೊತೆಗೆ ಅರಣ್ಯ ಇಲಾಖೆಯವರ ಜೊತೆ ನಾವು ಉತ್ತಮ ಬಾಂಧವ್ಯ ನಡ್ಕೊಂಡು ಚಾರಣಗಳು ಮಾಡ್ತಿದ್ದೇವೆ. ಅದ್ರ ಜೊತೆಗೆ ಬೇಕಿದ್ದಂತಹ ನಮ್ಮ ಎಲ್ಲ ಪರಿಕರಗಳನ್ನ, ಟ್ರೆಕ್ಕಿಂಗ್ ಬ್ಯಾಗು, ಶೂಸು, ಆಹಾರ ಪದಾರ್ಥಗಳನ್ನು ಕಾಡಿನಲ್ಲಿ ಅವರಿಗೆಲ್ಲ ಯುವಕರಿಗೆ ಕೊಡುವಂತ ಯೋಜನೆ ಇರುತ್ತೆ. ಈ ಸಂದರ್ಭದಲ್ಲಿ ಒಂದು ಪಬ್ಲಿಕ್ಕಿಗೆ ಅಥವಾ ಸಾರ್ವಜನಿಕರಿಗೆ youth hostel ಏನು, ಅದರ ಪ್ರೀತಿ ಏನು, ಅದರ ವಿಶ್ವಾಸ ಏನು, ಮಕ್ಕಳಿಗೆ ಯಾಕೆ ಚಾರಣ ಬೇಕು, ಮಾನಸಿಕವಾಗಿ ಅವರು ದೃಢರಾಗ್ತಾರೆ. ಯಾವ್ದೊಂದು ಬೆಟ್ಟ ನೋಡಿದ ತಕ್ಷಣ ಹತ್ತಕ್ಕಾಗತ್ತಾ ಅನ್ನೋ ಒಂದು ಕ್ವಶನ್ ಬರುತ್ತೆ. ಈಗ ಶಿವಗಂಗೆ ಬೆಟ್ಟ ನೋಡ್ತಾರೆ, ಹತ್ತಬೋದ ಅಂದ್ರೆ ನಮ್ಮ youth hostel ಜೊತೆ ಹೊರಟಾಗ ಆಟೋಮೆಟಿಕ್ ಆಗಿ ಆ ಬೆಟ್ಟ ಗುಡ್ಡಗಳನ್ನ ಹತ್ತುತ್ತಾರೆ. ಆ ಒಂದು ಸಿಂಹಾವಲೋಕನ ಅಂತ ಕರಿತೀವಿ, ಗೊತ್ತಿರ್ಬೇಕು. ಸಿಂಹಾವಲೋಕನ ಅಂದ್ರೆ ಹಿಂಗ್ ತಿರುಗಿ ನೋಡ್ತೀವಿ, ನಾನು ಈ ಬೆಟ್ಟ ಹತ್ತದ್ನಾ ಅಂತಂದ್ರೆ ಆ ಮಕ್ಕಳಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನ ಅದು ಕ್ರಿಯೇಟ್ ಮಾಡುತ್ತೆ ಸರ್. ಆ ಸೆಲ್ಫ್ ಕಾನ್ಫಿಡೆನ್ಸ್ ಕ್ರೆಯೆಟ್ ಮಾಡೋಂತ ಒಂದು ಚಾರಣ ಸಂಸ್ಥೆ YHA. ಅದ್ರ ಜೊತೆಗೆ ನಾವು ಬೇರೆ ರಾಜ್ಯ ರಾಷ್ಟ್ರಗಳಲ್ಲಿ ನಾವು ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಚಾರಣಗಳನ್ನು ಇಂಟರ್ನ್ಯಾಷನಲ್ youth hostel ಆಯೋಜಿಸುತ್ತದೆ. ನಮ್ಮ ಕರ್ನಾಟಕದಲ್ಲಿ ನಿಮಗೆ ಮೈಸೂರಿನಲ್ಲಿ ಉಳಿಲಿಕ್ಕೆ ಒಂದು ಉತ್ತಮವಾದಂತಹ ಜಾಗ ಇದೆ. ಅದಕ್ಕೆ ಒಬ್ಬ 450 ರೂಪಾಯಿ ಕೊಟ್ಟರೆ ಹೋಗೊಬ್ಬ ಅಲ್ಲಿ ಒಬ್ಬ ಸ್ಟೂಡೆಂಟ್ ಒಂದು ಹೋಗಿ ಉಳ್ಕೋಬಹುದು. ಜೊತೆಗೆ ಬೇರೆ ಹೆಣ್ಣು ಸಾಮಾನ್ಯ ಹೆಣ್ಣು ಮಗು ಸಹಿತ ಹೋಗಿ ಆ ಒಂದು ಮೆಂಬರ್ಶಿಪ್ ಇತ್ತು ಅಂತಂದ್ರೆ ನಿಮಗೆ ಎತ್ತು ಹೇಳ್ದಂಗೆ ಒಂದು 200 ರೂಪಾಯಿ ಬಂದು ಆನ್ಯುವಲ್ ಮೆಂಬರ್ಶಿಪ್, ಲೈಫ್ ಬಂದು 3000 ರೂಪಾಯಿ ಇನ್ಸ್ಟಿಟ್ಯೂಷನ್ ಮೆಂಬರ್ಶಿಪ್ ಎಲ್ಲ ಇರುತ್ತೆ. ಆ ಸಂದರ್ಭದಲ್ಲಿ ಆ ಜಾಗಗಳು ಹೋದಾಗ ಅಲ್ಲಿ ಉಳ್ಕೊಳ್ಳಿಕ್ಕೆ ಊಟ ತಿಂಡಿ ಎಲ್ಲ ಅಕಾಮಿಡೇಷನ್ ಅದ್ಭುತವಾಗಿ ಸಿಗೋಂಥ ಯೋಜನೆ ಮೈಸೂರಿನಲ್ಲಿದೆ ಮತ್ತು ಅಂತಾರಾಷ್ಟ್ರೀಯ youth hostel ಮತ್ತು ನ್ಯೂ ಡೆಲ್ಲಿಯಲ್ಲಿದೆ. ಅಲ್ಲಿ ಹೋದಾಗ ಮತ್ತೆ ಕುಲು ಮನಾಲಿ, ರೋಹ್ತಾಂಗ್ ಪಾಸ್ ಇಂಥ ಕಡೆ ಒಬ್ಬೊಬ್ಬರವಾಗಿ ಚಾರಣ ಮಾಡೋಕ್ಕಾಗಲ್ಲ. ಈ ಒಂದು ಸಂಸ್ಥೆಯಲ್ಲಿ ಹೋದಾಗ ಚಾರಣಗಳನ್ನು ಕೈಗೊಂಡಾಗ ಅದ್ಭುತವಾಗಿ ಊಟ ತಿಂಡಿ ರವಾನೆ ರಹದಾರಿಯನ್ನ ನಮ್ಮ youth hostel ಮಾಡಿಕೊಟ್ಟಿದೆ. ಅಷ್ಟಂತ ಹೇಳ್ತಾ ಈ 3000 ರೂಪಾಯಿ ಲೈಫ್ ಮೆಂಬರ್ ಸರ್. ನಾವು ಇದು ಈ ಲೈಫ್ ಮೆಂಬರ್ ಇತ್ತು ಅಂತಂತಂದ್ರೆ ಅಂತಾರಾಷ್ಟ್ರೀಯಕ್ಕೂ ನಾವು ಆ ಕಾರ್ಡ್ ಓಡಿಸ್ಕೊಟ್ಟಿರುತ್ತೆ. ಆ ಓಡಿಸ್ಕೊಟ್ಟಿದ್ದಾಗ ಅಲ್ಲೂ ಹೋಗಿ ನೀವು ಒಂದು ಅಂತಾರಾಷ್ಟ್ರೀಯ ವಸತಿ ಇದರಲ್ಲಿ ನೀವು ಉಳ್ಕೋಬಹುದು. ಅಲ್ಲಿನ ಕಡಿಮೆ ರೇಟ್ನಲ್ಲಿ ಯೂತ್ hostel ಗೆ ಅದು ಅನುಕೂಲ ಮಾಡಿಕೊಡುತ್ತೆ. ಆ ಸಂದರ್ಭದಲ್ಲಿ ಈ ಒಂದು ಯೂತ್ hostel ನ ಪರಿಚಯ ಬೆಂಗಳೂರಿನಲ್ಲಿ ಹೆಚ್ಚು ಜನಕ್ಕೆ ತಲುಪಬೇಕು, ಹೆಚ್ಚು ಜನಕ್ಕೆ youth hostel ಬಗ್ಗೆ ಕಾಳಜಿ ಬರಬೇಕು, ಪ್ರಕೃತಿ ಪ್ರಿಯರು ಆಗ್ಬೇಕು ಅಂತ ಹೇಳಿ ನಮ್ಮ ಆಸೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ತೆರಿಗೆ ಭವನದಲ್ಲಿ ತೆರಿಗೆ ಅಧಿಕಾರಿಗಳ ಪ್ರೀತಿ ವಾತ್ಸಲ್ಯದಿಂದ ನಮ್ಮಲ್ಲಿ ಕರೆದು ಜಾಗ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ನಾವು ಅರ್ಪಿಸ್ತಾ ಇದ್ದೀವಿ. ಮತ್ತೆ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ನಾವು ಗೌರವಪೂರ್ವಕ ನಮನಗಳನ್ನ ಸಲ್ಲಿಸ್ತಾ ಇದ್ದೀವಿ. ನಾಳೆ ನಮ್ಮ ರಾಷ್ಟ್ರಾಧ್ಯಕ್ಷರು ಶ್ರೀ ರಾಜೇಂದ್ರ ಕುಮಾರ್ ವಿಶ್ವನಾಥ್ ಅರ್ಲೇಕರ್ ಬರ್ತಾ ಇದ್ದಾರೆ. ಅವರು ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸ್ತಿರೋದ್ರಿಂದ ತಾವು ನಾಳೆನೂ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತಂತ ಹೇಳಿ ಗೌರವಪೂರ್ವಕವಾಗಿ ವಿನಂತಿಸ್ತಾ ಇದ್ದೀವಿ.